ಪುತ್ತೂರು ಮಾಜಿ ಶಾಸಕ ಸಂಜೀವ ಮಠಂದೂರು ಅವರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನವನ್ನ ಮಾಡಿದ್ದಾರೆ ಎಂದು ಆರೋಪಿಸಿ ಬಿಜೆಪಿ ಕಚೇರಿಯವರು ತುರ್ತು ಸಭೆ ನಡೆಸಿ ಆರೋಪಿಯ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಪುತ್ತೂರು ನಗರ ಠಾಣೆಗೆ ಮನವಿಯನ್ನ ಮಾಡಿದ್ದಾರೆ. ಪುತ್ತೂರು ನಗರ ಠಾಣೆಗೆ ಮನವಿ ನೀಡಿ ಮಾತನಾಡಿದ ಬಿಜೆಪಿ ಮುಖಂಡ ಹರಿಕೃಷ್ಣ ಬಂಟ್ವಾಳರವರು, ಮಾಜಿ ಶಾಸಕ ಸಂಜೀವ ಮಠಂದೂರು ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನ, ಕೆಟ್ಟ ಶಬ್ದಗಳಿಂದ ಬೈದು ಮಾನಹಾನಿಗೆ ಯತ್ನ ಮಾಡಲಾಗಿದೆ. ಶಾಸಕ ಅಶೋಕ್ ಕುಮಾರ್ ರೈ ಅವರ ಜೊತೆಗಾರ ರೌಡಿ ಶೀಟರ್ ಪ್ರಜ್ವಲ್ ರೈ ಅವರು ಸಂಜೀವ ಮಠಂದೂರು ಅವರಿಗೆ ಮಾನಹಾನಿಯನ್ನ ಮಾಡಿದ್ದಾರೆ. ಅದು ಅವರಿಗೆ ಮಾಡಿದ ಮಾನಹಾನಿಯಲ್ಲ, ಅದು ಬಿಜೆಪಿಗೆ ಮಾಡಿದ ಅಪಮಾನ. ಇಂತಹ ವ್ಯಕ್ತಿಗಳನ್ನ ಎದುರಿಸುವುದು ಬಿಜೆಪಿಗೆ ದೊಡ್ಡ ವಿಷಯವಲ್ಲ. ಇವರನ್ನ ಧೂಳಿಪಟ ಮಾಡುವ ಶಕ್ತಿ ನಮಗಿದೆ ಎಂದ್ರು. ಇನ್ನು ಬಿಜೆಪಿಯ ಕಾರ್ಯಕರ್ತರು, ನಾಯಕರು ಕೈಗೆ ಬಲೆ ತೊಟ್ಟು ಕುಳಿತಿಲ್ಲ. ನಿಮ್ಮ ಬಗ್ಗೆ ಬೀದಿಯಲ್ಲಿ ಏನು ತೋರಿಸಬೇಕೋ ಅದನ್ನು ತೋರಿಸಲು ನಮಗೆ ತಾಕತ್ತಿದೆ. ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಮೌನವಾಗಿ ನಾವು ಮನವಿಯನ್ನ ನೀಡಿದ್ದೇವೆ ಎಂದ್ರು. ಆರೋಪಿಯ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ನೀತಿ ಸಂಹಿತೆ ಮುಗಿದ ಬಳಿಕ ಮುಂದಿನ ಕ್ರಮವನ್ನ ತೀರ್ಮಾನ ಮಾಡ್ತೇವೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಮನವಿ ನೀಡುವ ಆರಂಭದಲ್ಲಿ ಬಿಜೆಪಿ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಸಂಜೀವ ಮಠಂದೂರು ಮಾತನಾಡಿ, ನಾನು ಕಾರ್ಯಕರ್ತನಾಗಿ ಬೆಳೆದಿದ್ದೇನೆ. ಶಾಸಕನ ಕುಮ್ಮಕ್ಕಿನಿಂದ ಇಂತಹ ಕೆಲಸ ಮಾಡಲಾಗಿದೆ. ಗೂಂಡಾಗಿರಿಯ ಪ್ರವೃತ್ತಿ ಮತ್ತೆ ಪುತ್ತೂರಿನಲ್ಲಿ ಆರಂಭವಾಗಿದೆ. ಗೂಂಡಾಗಿರಿಯನ್ನ ಮಟ್ಟ ಹಾಕಬೇಕು. ಇದರ ಬಗ್ಗೆ ನಾವು ಹೋರಾಟ ಮಾಡ್ತೇವೆ. ಡಿಜಿ ಐಜಿ ಅವರಿಗೂ ನಾವು ಹೋಗ್ತೇವೆ ಎಂದಿದ್ದಾರೆ. ಶಾಸಕರು ಮಾತನಾಡುವ ವೇಳೆ ಭಾವುಕರಾಗಿ ಕಣ್ಣೀರು ಹಾಕಿದ ಘಟನೆ ಕೂಡ ನಡೆದಿದೆ. ಇನ್ನು ಈ ಸಂದರ್ಭ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಾಜಾ ರಾಧಾಕೃಷ್ಣ ಆಲ್ವಾ, ಬಿಜೆಪಿ ಮುಖಂಡರಾದ ಚನಿಲ ತಿಮ್ಮಪ್ಪ ಶೆಟ್ಟಿ, ಪಿಜಿ ಜಗನ್ನಿವಾಸ್ ರಾವ್, ಬುಡಿಯಾ ರಾಧಾಕೃಷ್ಣ ರೈ, ರಾಧಾಕೃಷ್ಣ ಬೋರ್ಕರ್, ಬಿಜಿ ಜಗನ್ನಿವಾಸ್ ರಾವ್ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಅದರಲ್ಲಿ ಬೆದರಿಕೆಯನ್ನು ಒಡ್ಡುವಂಥ ಸಂಗತಿ, ಸಾರ್ವಜನಿಕವಾಗಿ ನಾನು ಓಡಾಡುವ ಜನರ ಮಧ್ಯೆ ಅವರಿಗೆ ಕಲ್ಲೆಸೆದು ಅವನನ್ನು ಹೊಡಿಬೇಕು ಎನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ದಾರೆ. ಇದು ಒಬ್ಬ ಸಾಮಾನ್ಯ ಜನರಿಗೆ ಆದ್ದಲ್ಲ, ಒಬ್ಬ ಮಾಜಿ ಶಾಸಕನಿಗೆ, ನಿಕಟಪೂರ್ವ ಶಾಸಕನಿಗೆ ಈ ರೀತಿ ಆದರೆ ಪುತ್ತೂರಿನಲ್ಲಿ ಯಾವ ರೀತಿಯ ಒಂದು ಗೂಂಡಾಗಿರಿ ಇದೆ, ಇದಕ್ಕೆ ಯಾರು ಕುಮ್ಮಕ್ಕು ಕೊಡ್ತಾರೆ? ಇವ ಇದು ಮೊದಲ ಘಟನೆ ಅಲ್ಲ. ಈ ಒಂದು ಇದಕ್ಕೆ ಮೊದಲು ನಮ್ಮ ಕಾರ್ಯಕರ್ತನ ಮನೆಗೆ ಚೆಂಡೆಯಲ್ಲಿ ಹೋಗಿ ಅಲ್ಲಿ ಅವನಿಗೆ ಬೆದರಿಕೆ ಒಡ್ಡುವ ಸಂಗತಿ ಮಾಡಿದರು. ಅದನ್ನು ಇಲ್ಲಿಯ ಶಾಸಕರು ಸಮರ್ಥನೆ ಮಾಡುವಂತ ಕೆಲಸ ಮಾಡಿದರು. ಆಮೇಲೆ ಅವನಿಗೆ ಏನು ಗಡಿಪಾರು ಮಾಡುವಂತ ಕೆಲಸವನ್ನು ನಿಮ್ಮಲ್ಲಿಂದ ಮಾಡಿದ್ದೀರಿ. ಈ ರೀತಿಯ ಘಟನೆಗಳು ಮತ್ತೆ ಮತ್ತೆ ಇಲ್ಲಿ ಮರುಕಳಿಸುತ್ತಾ ಇದೆ. ಬಹುಶಃ ಇದಕ್ಕೆ ಇತಿಶ್ರೀ ಹಾಕಬೇಕು, ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ಬೇಕು ಅಂತೇಳಿ ನಾವು ಒತ್ತಾಯಪೂರ್ವಕವಾಗಿ ನಿಮಗೆ ಕಂಪ್ಲೇಂಟ್ ಅನ್ನು ಕೊಡ್ತಾ ಇದ್ದೇವೆ. ಅವನ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ಬೇಕು. ಇನ್ನು ಮುಂದೆ ಪುತ್ತೂರಿನಲ್ಲಿ ಇಂಥ ಯಾವುದೇ ಘಟನೆಗಳು ನಡೆಯದಾಗೆ ಪೊಲೀಸ್ ಸುವ್ಯವಸ್ಥೆಯನ್ನು ಕಾಪಾಡಬೇಕು ಅಂತೇಳಿ ನಾವು ಸಾರ್ವಜನಿಕವಾಗಿ ನಿಮಗೆ ಇವತ್ತು ನಮ್ಮೆಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ, ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ಒಂದು ಕಂಪ್ಲೇಂಟ್ ಅನ್ನು ಕೊಡ್ತಾ ಇದ್ದೇವೆ. ಆ ಕಂಪ್ಲೇಂಟ್ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ಬೇಕು, ಅವನು ತಕ್ಷಣ ಅರೆಸ್ಟ್ ಮಾಡಬೇಕು. ಏನು ನಿಮ್ಮ I P C act ಇದೆ, ಅದರಲ್ಲಿ ಅದರ ಅಡಿಯಲ್ಲಿ ಅವನನ್ನು ಬಂಧಿಸುವಂತ ಸಂಗತಿಯನ್ನು ಮಾಡಬೇಕು. ಯಾವುದೋ ಒಂದು ಮುಖ್ಯಮಂತ್ರಿಗೆ, ಯಾವುದೋ ಒಂದು ಉಪಮುಖ್ಯಮಂತ್ರಿಗೆ.
ಡೀಟೇಲ್ಸ್ ಇದೆ ಇದರದ್ದು. ಅವ ಒಮ್ಮೆ ಗಡಿಪಾರೆಲ್ಲ ಮಾಡಿದಿರಿ ಅವನನ್ನು. ಅವ ರೌಡಿ ಶೀಟರ್ನಾಗೆ ಇದ್ದಾನೆ. ಅವನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕಂತೇಳಿ. ಇಲ್ಲ ಇದ್ರೆ ಇವತ್ತು ಕಾರ್ಯಕರ್ತರು ಈ ಸುದ್ದಿಗೇಳಿ ಬಂದು ಸೇರಿದ್ದಾರೆ, ಮುಂದೆ ಇದು ಒಂದು ಪ್ರತಿಭಟನೆ ರೂಪದಲ್ಲಿ ಆಗ್ಬೋದು. ಅದಕ್ಕೋಸ್ಕರ ಅದಕ್ಕೆ ಮೊದಲು ಸೂಕ್ತ ಕ್ರಮವನ್ನು ಕೈಗೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಆ ವ್ಯಕ್ತಿ ಯಾರು ಅಂತೇಳಿ ಕೂಡ ಆ ಡಿ ಪಿಯಿಂದ ತೆಗೆದಿದ್ದೇವೆ ನೋಡಿ.
ಅದರಲ್ಲಿ ಉಂಟು.
ಇಂಥ ಈ ವ್ಯಕ್ತಿ ನೋಡಿ, ಇವ
ಅವನು ಕರೋಪಾಡಿ ಮರ್ಡರ್ ಕೇಸ್ನಲ್ಲಿದ್ದಾನೆ.
ಇವ ಯಾರ ಜೊತೆ ಇದ್ದಾನೆ ಏನು ಅಂತೇಳಿ ಅದು ನೀವೇ ಕಂಡುಹಿಡುವಂತ ಸಂಗತಿ ಮಾಡಬೇಕು.
ಇದೇ ಕ್ರಿಮಿನಲ್ ರೌಡಿ ಶೀಟರ್.
ಸರಿ, ಧನ್ಯವಾದಗಳು. ಸೋಷಿಯಲ್ ಮೀಡಿಯಾದಲ್ಲಿ ವಾಟ್ಸಪ್ ಅಲ್ಲಿ ಒಂದು ಕಂಬಳ ಸಮಿತಿ ಅನ್ನುವಂತ ಒಂದು ವಾಟ್ಸಪ್ ಗ್ರೂಪ್ ಅಲ್ಲಿ ಆ, ಇದನ್ನು ವಾಟ್ಸಪ್ ಅಲ್ಲಿ ಪ್ರಜ್ವಲ್ ಪಕ್ಷಕ್ಕೆ ಯಾವಾಗಲೂ ಅನ್ಯಾಯ ಆದಾಗ ಖಂಡಿತ ಎದ್ದು ನಿಂತು ಅದನ್ನು ಹೋರಾಟ ಮಾಡಿದವ ಇಷ್ಟು ದಿನ. ಯಾವುದೇ ಒಂದು ಕಾರ್ಯಕರ್ತನಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಪಕ್ಷಕ್ಕೋಸ್ಕರ ಬಹುಶಃ ಮೂವತ್ತು ವರ್ಷದಿಂದ ದುಡಿದಿದ್ದೇನೆ. ಯಾವತ್ತೂ ಸೀಟಿಗಾಗಿ ನಾನು ಹೋರಾಟ ಮಾಡಲಿಲ್ಲ. ಪಕ್ಷ ಯಾವ ಜವಾಬ್ದಾರಿ ಕೊಟ್ಟಿದ್ದ ಅದನ್ನು ಸಮರ್ಥವಾಗಿ ನಿರ್ವಹಣೆ ಮಾಡುವಂಥ ಕೆಲಸವನ್ನು ದಿನದ ಇಪ್ಪತ್ನಾಲ್ಕು ಗಂಟೆ ಮಾಡಿದೆ. ಇವತ್ತು ಬಹುಶಃ ನಾನು ಪಕ್ಷಕ್ಕಾಗಿ ಪಕ್ಷದ ಕಾರ್ಯಕರ್ತರು ಮತ್ತೊಮ್ಮೆ ಎದ್ದು ನಿಲ್ಬೇಕು, ಮತ್ತೆ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿಗೆ ಪಕ್ಷ ಮತ್ತೆ ಗೆಲ್ಬೇಕೆನ್ನುವಂಥ ನೆಲೆಯಿಂದ ಇವತ್ತು ಸರ್ಕಾರದ ವೈಫಲ್ಯವನ್ನು ಸಾರ್ವಜನಿಕವಾಗಿ ಒಂದು ಹೇಳಬೇಕಿದ್ರೆ ಬಹುಶಃ ಒಬ್ಬ ಶಾಸಕನ ಕುಮ್ಮಕ್ಕಿನಿಂದ ಅವನ ಬೆಂಬಲಿಗರು ಈ ರೀತಿ ಮಾಡ್ತಾರಂತಾದ್ರೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಇನ್ನು ಕೆಲಸ ಮಾಡ್ಲಿಕ್ಕಿದೆಯಾ? ಪಾರ್ಟಿಯನ್ನು ನಾವು ಹೇಗೆ ಮತ್ತೆ ಜಯದತ್ತ ಕೊಂಡೋಗ್ಬೇಕು? ಒಬ್ಬ ಕಾರ್ಯಕರ್ತನ ಮನೆ ಮುಂದೆ ಚೆಂಡೆ ಬಾರಿಸಿದಾಗ ನಾವು ಕಂಪ್ಲೇಂಟ್ ಕೊಟ್ಟು ಅದನ್ನು ಎದುರಿಸುವಂತ ಸಂಗತಿಯನ್ನು ಮಾಡಿದೆವು. ಅದೇ ರೀತಿಯಲ್ಲಿ ಮತ್ತೆ ಆ ಗೂಂಡಾಗಿರಿಯ ಪ್ರವೃತ್ತಿ ಪುತ್ತೂರಿನಲ್ಲಿ ನಡೀತಾ ಇದೆ. ಖಂಡಿತ ನನ್ನ ಜೀವ ಇರುವ ತನಕ ನಾನು ಬಿಡುವುದಿಲ್ಲ. ಯಾವುದೇ ಗೂಂಡಾಗಿರಿ ನಡೆದ್ರೆ ನಾನು ಎದ್ದು ನಿಂತು ಪೊಲೀಸ್ ಸ್ಟೇಷನ್ ಎದುರು ಕೂತ್ಕೊಳ್ಳಿಕ್ಕೆ ನಾನು ಬದ್ಧ. ನಾನು ಇನ್ನೊಮ್ಮೆ ಶಾಸಕನಾಗಬೇಕು ಅಂತ ಹೇಳಿ ಭಾವಿಸುವುದಿಲ್ಲ. ಇನ್ನೊಮ್ಮೆ ಯಾವುದೇ ಜನಪ್ರತಿನಿಧಿ ಆಗ್ಬೇಕು ನನ್ನ ಮನಸ್ಸಲ್ಲಿಲ್ಲ. ಆದರೆ ಪಾರ್ಟಿಯನ್ನು ಖಂಡಿತ ಮತ್ತೊಮ್ಮೆ ಮುಂದಿನ ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ಲಿಸುವ ದೃಷ್ಟಿಯಿಂದ ನಾವೆಲ್ಲರೂ ಒಟ್ಟಾಗಿ ಇಂಥ ಗೂಂಡಾಗಿರಿಯನ್ನು ಇಲ್ಲಿ ಖಂಡಿತ ಮಟ್ಟ ಹಾಕಬೇಕು. ಯಾರ ಗೂಂಡಾಗಿರಿಗೆ ಪ್ರೋತ್ಸಾಹ ಕೊಡ್ತಾರೋ ಅವರನ್ನು ಮತ್ತೊಮ್ಮೆ ಜೈಲಿಗಟ್ಟುವಂತ ಕೆಲಸ ಮಾಡ್ಬೇಕೆನ್ನುವಂಥದ್ದು ನನ್ನ ಅಪೇಕ್ಷೆ. ಖಂಡಿತ ನಾನು ಇದರ ಬಗ್ಗೆ ಎಲ್ಲಿಯ ತನಕ ಹೋರಾಟ ಮಾಡ್ಬೇಕು ಅಲ್ಲೇ ತನಕ ಖಂಡಿತ ಬೆಂಗಳೂರು ತನಕ ಇದನ್ನು ಬಿಡುವುದಿಲ್ಲ. ಡಿ ಜಿ ಇರ್ಬೋದು, I G ಇರ್ಬೋದು, ಎಸ್ ಪಿ ಇರ್ಬೋದು, ಈಗಾಗಲೇ ನಾನು ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ದೇನೆ. ನೋಡಿ, ಪುತ್ತೂರಿನಲ್ಲಿ ಇಂಥ ಘಟನೆಗಳಾಗ್ತಾ ಇದೆ. ಇದು ಒಂದಲ್ಲ, ಪ್ರತಿ ಸಾರಿ ಆ ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿಯಾಗಿ ತೇಜೋವಧೆ ಮಾಡುವಂಥದ್ದು, ಮತ್ತೆ ಏನೇನೋ ಬರೆದು ಬಹುಶಃ ಆ ನಾಯಕನನ್ನು ಮತ್ತೆ ಮೂಲೆಗೆ ಮೂಲೆ ಗುಂಪು ಮಾಡಬೇಕು, ಯಾವ ಕಾರ್ಯಕರ್ತ ಇವತ್ತು ಕಾಂಗ್ರೆಸ್ಸಿನ ವಿರುದ್ಧವಾಗಿ ಬರೀತಾನೋ ಅವನನ್ನು ಮಟ್ಟ ಹಾಕಬೇಕು ಎನ್ನುವಂಥದ್ದು ಪುತ್ತೂರಿನ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಕಳೆದ ಒಂದು ವರ್ಷದಿಂದ ನಡೀತಾ ಇದೆ. ಕಳೆದ ಒಂದು ವರ್ಷದಿಂದ ಹಿಂದೆ ಇಂಥ ರಾಜಕೀಯ ಇಲ್ಲಿ ನಡೀತಾ ಇರಲಿಲ್ಲ, ಇಂಥ ವಿದ್ಯಮಾನಗಳಲ್ಲಿ ನಡೀತಾ ಇರಲಿಲ್ಲ. ಬಹುಶಃ ಅದಕ್ಕಾಗಿ ಇವತ್ತು ನಾನೇ ಬಹಳಷ್ಟು ಜನರನ್ನು ವೈಯಕ್ತಿಕವಾಗಿ ಮಾತಾಡಿದ್ದೇನೆ.
ರೌಡಿಸಂಗೆ ಸೀಮಿತವಾದಂತಹ ಇದು ಅಲ್ಲ, ನಾವು ಖಂಡಿತವಾಗಿ ಬಯಸ್ತಾ ಇಲ್ಲ. ಆದರೆ ನಾವಿವತ್ತು ಎಚ್ಚರಿಕೆ ಕೊಡಬೇಕಾಗಿದೆ ಕಾಂಗ್ರೆಸ್ನವರಿಗೆ, ನಿಮ್ಮ ಮುಖಾಂತರ ಕೊಡ್ತಾ ಇದ್ದೇವೆ. ಇವತ್ತು ಇನ್ನಿಂದ ಇದು ಬಂದಾಗಬೇಕು. ನೀವು ಸಂಜೀವ್ ಮಠಂದೂರು ಇರ್ಬೋದು, ಒಬ್ಬ ಸಂಜೀವ್ ಮಠಂದೂರು ತಿಳ್ಕೊಳ್ಬೇಡಿ, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಸಂಜೀವ್ ಮಠಂದೂರು ಆಗಬಹುದು. ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ ಶಾಸಕರೇ, ನೀವು ಪಿಸ್ತೂಲ್ನಲ್ಲಿ ಕೆಲಸ ಮಾಡಿದ್ದು ಕೂಡ ಗೊತ್ತಿದೆ ನಮಗೆ. ನೀವು ಪಿಸ್ತೂಲ್ ಹಿಡ್ಕೊಂಡು ಏನು ಮಾಡಿದ್ರೆ ಅನ್ನೋದು ಗೊತ್ತಿದೆ. ಆ ಪಿಸ್ತೂಲ್ ಇಲ್ಲಿ ನಡೆಯುವುದಿಲ್ಲ, ಇಲ್ಲಿ ನಡೆಯುವುದಿಲ್ಲ, ನಿಮ್ಮ ಗೂಂಡಾಗಿರಿ ಇಲ್ಲಿ ನಡೆಯುವುದಿಲ್ಲ. ಇದು ನೀವು ನಡೆಸುವ ಕೆಲಸಕ್ಕೆ ಹೋದರೆ, ನಮ್ಮ ಕಾರ್ಯಕರ್ತರ ಮೇಲೆ ನೀವು ದಾಳಿ ಮಾಡಿದರೆ, ಕಾರ್ಯಕರ್ತರ ಮೇಲೆ ನೀವು ಅವಮಾನಕಾರಿಯಾದಂಥ ಹೇಳಿಕೆಯನ್ನು ಕೊಟ್ಟರೆ ನಿಮ್ಮನ್ನು ಬಿಡುವುದಿಲ್ಲ. ಇದು ನೂರಕ್ಕೆ ನೂರು ಈ ಸ್ಟೇಷನ್ನ ಬಾಗಿಲಿನಲ್ಲಿ ಹೇಳ್ತಿದ್ವಿ, ನಮ್ಮನ್ನು ಕೆದಕಲಿಕ್ಕೆ ಬರಬೇಡಿ, ನಮ್ಮನ್ನು ನೀವು ಮುಟ್ಲಿಕ್ಕೆ ಬರಬೇಡಿ. ನಮ್ಮ ಮೇಲೆ ನಿಮಗೆ ತಾಕತ್ತಿದ್ರೆ ರಾಜಕೀಯವಾಗಿ ಏನು ನೀವು ಎದುರಿಸ್ತೀರಿ ಅದಕ್ಕೆ ಎದುರಿಸಲಿಕ್ಕೆ ನಾವು ತಯಾರಿದ್ದೇವೆ. ರಾಜಕೀಯ ಹೇಳಿಕೆಗಳನ್ನು ಕೊಡಿ, ಅದು ನಾವು ಕೊಡ್ತೀವಿ. ಆದರೆ ನೀವು ರಾಜಕೀಯ ಹೇಳಿಕೆ ಬಿಟ್ಟು ಗೂಂಡಾಗಿರಿ ಹೇಳಿಕೆಗೆ ಇಳಿದ್ರೆ ಖಂಡಿತವಾಗಿ ಬಿಡುವಂಥ ಪ್ರಶ್ನೆ ಭಾರತೀಯ ಜನತಾ ಪಾರ್ಟಿ ಇಲ್ಲ. ನೀವು ಇವತ್ತಿಗೆ ಮುಗಿಸಿ, ಇನ್ನು ಮುಂದೆ ನಮ್ಮ ಯಾವುದೇ ಒಬ್ಬ ವ್ಯಕ್ತಿ, ಸಂಜೀವ್ ಮಠಂದೂರು ಇರ್ಬೋದು ಅಥವಾ ನಮ್ಮ ಅಧ್ಯಕ್ಷ ಇರ್ಬೋದು, ಯಾರೇ ಇರ್ಬೋದು, ನೀವು ದ ಪ್ರತಿದ ಮಾಡಲಿಕ್ಕೆ ಹೋದರೆ ನಿಮ್ಮನ್ನು ನಾವು ಏನು ಮಾಡಬೇಕು ಇವತ್ತು ಸ್ಟೇಷನ್ನಲ್ಲಿ ಹೇಳ್ತಾ ಇದ್ದೇವೆ, ಮತ್ತೆ ನಮ್ಮನ್ನು ದೂರಬೇಡಿ. ನಾವು ನೀವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಗೂಂಡಾಗಿರಿ ಇಲ್ಲಿಗೆ ನಿಲ್ಲಿಸಿ. ನಿಮಗೆ ತಾಕತ್ತಿದ್ರೆ, ಗಂಡಸ್ತನ ಇದ್ರೆ ರಾಜಕೀಯವಾಗಿ ನಮ್ಮಲ್ಲಿ ಹೋರಾಟ ಮಾಡಿ. ರಾಜ ನಿಮ್ಮ ತತ್ವ ಸಿದ್ಧಾಂತಗಳೇನು, ನಿಮ್ಮ ರಾಜಕೀಯ ನೀತಿ ರಿವಾಜುಗಳೇನು, ನೀತಿ ನಿರ್ಧಾರಗಳೇನು, ಅದಕ್ಕೆ ತಾ ದಮ್ಮಿದ್ರೆ ನೀವು ಅದನ್ನು ಮೊದಲು ಹೇಳಿ. ನಿಮ್ಮ ಅದಕ್ಕೆ ರಾಜಕೀಯವಾಗಿ ನಾವು ಹೇಳಿಕೊಳ್ಳಿಕ್ಕೆ ತಯಾರಿದ್ವಿ. ಅದಕ್ಕೋಸ್ಕರ ಎಚ್ಚರಿಕೆಯ ಒಂದು ಗಂಟೆಯನ್ನು ಹಿಡಿದ್ವಿ. ಒಂದು ವೇಳೆ ಇದಕ್ಕೆ ತಪ್ಪಿದ್ರೆ ಚುನಾವಣಾ ನೀತಿ ಸಂಹಿತೆ ಆರನೇ ತಾರೀಕಿಗೆ ಮುಗೀತದೆ, ಏಳು ತಾರೀಕಿಗೆ ನಾವು ಮತ್ತೆ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭ ಹೇಳಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೇನೆ.